ಹಿಟ್ ಅಂಡ್ ರನ್ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ವಿಧಿಸಿರುವ ಕಠಿಣ ಕಾನೂನು ವಿರೋಧಿಸಿ ಹಮ್ಮಿಕೊಂಡಿರುವ ಮುಷ್ಕರಕ್ಕೆ ಕುಶಾಲನಗರ ತಾಲೂಕಿನಾದ್ಯಂತ ಬೆಂಬಲ ವ್ಯಕ್ತಗೊಂಡಿದೆ. ಕುಶಾಲನಗರದ ಕಾವೇರಿ ಲಾರಿ ಮಾಲೀಕರು ಮತ್ತು ಚಾಲಕರ ಸಂಘದಿಂದ ಪ್ರತಿಭಟನೆ ನಡೆಸಲಾಯಿತು. ಕುಶಾಲನಗರದ ಗುಂಡೂರಾವ್ ಬಡಾವಣೆ ಜಾತ್ರಾ ಮೈದಾನದಲ್ಲಿ ನೂರಾರು ವಾಹನಗಳನ್ನು ನಿಲ್ಲಿಸಿ ಮುಷ್ಕರಕ್ಕೆ ಬೆಂಬಲ ವ್ಯಕ್ತಪಡಿಸಲಾಯಿತು. ಹೊಸ ಕಾನೂನು ರದ್ದತಿಗೆ ಒತ್ತಾಯಿಸಿ ಚಾಲಕರು, ಮಾಲೀಕರು ಘೋಷಣೆಗಳನ್ನು ಕೂಗಿದ್ರು.
ಎಲ್ಲಿಯವರೆಗೂ ಹೋರಾಟ? ಎಲ್ಲಿಯವರೆಗೂ ಹೋರಾಟ? ಕಾವೇರಿ ಮಾಲೀಕರ ಸಂಘಕ್ಕೆ, ಕಾವೇರಿ ಮಾಲೀಕರ ಸಂಘಕ್ಕೆ.
ಈ ಸಂದರ್ಭ ಸುದ್ದಿಗಾರರೊಂದಿಗೆ ಮಾತನಾಡಿದ ಸಂಘದ ಗೌರವಾಧ್ಯಕ್ಷ Balu Ramdas, hit and run ಪ್ರಕರಣದಲ್ಲಿ ಚಾಲಕರಿಗೆ 10 ವರ್ಷ ಜೈಲು, 7 ಲಕ್ಷ ದಂಡ ವಿಧಿಸುವ ಕಾನೂನು ವಿರೋಧಿಸಿ ರಾಜ್ಯಾದ್ಯಂತ ಹಮ್ಮಿಕೊಂಡಿರುವ ಮುಷ್ಕರಕ್ಕೆ ಬೆಂಬಲಿಸಿ ನಾವು ಪ್ರತಿಭಟನೆ ಕೈಗೊಂಡಿದ್ದೇವೆ. ಅಗತ್ಯ ವಸ್ತುಗಳನ್ನು ಸಾಗಿಸುವ ವಾಹನಗಳನ್ನು ಹೊರತುಪಡಿಸಿ ಇತರೆ ಚಾಲಕರು ನಮ್ಮ ಹೋರಾಟಕ್ಕೆ ಸಹಕಾರ ನೀಡಬೇಕು. ನಾವು ಕೂಡ ಬರುವ ಆದಾಯವನ್ನು ತ್ಯಜಿಸಿ ಮುಷ್ಕರದಲ್ಲಿ ಪಾಲ್ಗೊಂಡಿದ್ದು, ನಮ್ಮ ಬೇಡಿಕೆ ಈಡೇರುವವರೆಗೂ ಮುಷ್ಕರ ಮುಂದುವರಿಯಲಿದೆ ಎಂದರು.
ಹೆಸರು ಕುಶಾಲನಗರ ಕಾವೇರಿ ಲಾರಿ ಮಾಲೀಕರ ಸಂಘದಿಂದ ಹಾಗೂ ಮಿನಿ ಮಾಲೀಕರು ಚಾಲಕರು ಅವರ ಸಂಘದಿಂದ ಈ ಒಂದು ಮುಷ್ಕರನ ಹಮ್ಮಿಕೊಂಡಿದ್ದೀವಿ. ಅದು ಏನು ಮುಷ್ಕರ ಅಂದರೆ, ನಮಗೆ ಚಾಲಕರಿಗೆ ಆಕ್ಸಿಡೆಂಟ್ ಆದರೆ ಗಾಡಿ ನಿಲ್ಲಿಸಬೇಕು ಅಂತ ಹೇಳ್ತಾರೆ. ಗಾಡಿ ಹೆಂಗೆ ನಿಲ್ಲಿಸ್ತೀರಾ? ಆಕ್ಸಿಡೆಂಟ್ ಆದರೆ ಪಬ್ಲಿಕ್ ಬಂದು ಸೇರ್ಕೋತಾರೆ, ಆ ಡ್ರೈವರ್ನ ಹಿಡಿದು ಹೊಡಿತಾರೆ. ಪಕ್ಕದ ಸ್ಟೇಷನ್ ನಿಲ್ಲಿಸುವಂತ ಪಕ್ಕದಲ್ಲಿ ಎಲ್ಲಿ ಸ್ಟೇಷನ್ ಇರ್ತಾರೆ? ಆಕ್ಸಿಡೆಂಟ್ ಆಗಿ ಜಾಗದಿಂದ 20 ಕಿಲೋಮೀಟರ್ ದೂರ ಇರುತ್ತೆ ಸ್ಟೇಷನು. ಅಲ್ಲಿ ಹೆಂಗೆ ಹೋಗೋತ್ತಿಗೆ ಈ ಪಬ್ಲಿಕ್ ನಮ್ಮನ್ನ ಬಿಡೋದಿಲ್ಲ. ಆದರೆ ಸೆಂಟ್ರಲ್ಲೇ ಇದೊಂದು ಮಾಡಿದ್ದಾರೆ, 10 ವರ್ಷ ಜೈಲು, ಆಮೇಲೆ 7 ಲಕ್ಷ ಫೈನು ಅಂತ ಮಾಡಿದ್ದಾರೆ. ಅದನ್ನ ನಮ್ಮ ಮುಖಂಡರುಗಳು ಬೆಂಗಳೂರಿರೋರು ಹೋಗಿ ಮಾತಾಡಿದ್ದಾರೆ. ಮಾತಾಡಿ ಚರ್ಚೆಗೆ ಬಂದಿದೆ. ಅದು ಚರ್ಚೆಯಲ್ಲಿ ಅವರು ಭರವಸೆ ಕೊಟ್ಟಿದ್ದಾರೆ. ನಮ್ಮವ್ರು ಏನು ಹೇಳ್ತಾರೆ ಅಂದರೆ, ಭರವಸೆ ಆಗಲ್ಲ, ಲೆಟ್ರಲ್ಲಿ ಬರ್ದು ಕೊಡಿ ಅಂತೇಳಿ ಹಿಂಸೆ ಮಾಡ್ತಾರೆ. ಅದು ಸ್ವಲ್ಪ 2-3 ದಿವಸ ತಡ ಆಯ್ತದೆ. ಅದಕ್ಕೆ ಇಲ್ಲಿ ಬಂದ ನಮ್ಮ ಲಾರಿಯಲ್ಲಿ ಇವತ್ತು ನಾವು ಎಲ್ಲ ಲಾರಿ ನಿಲ್ಲಿಸು ಮುಷ್ಕರ, ನಾವು ಇಲ್ಲಿ ಕಾಪಿ ಲೋಡ್ ಹೊಡೆಯೋರೆ, ನಾವು ಹೊಟ್ಟೆಪಾಡು ಮಾಡೋರೆ, ನಾವೇನು ಶ್ರೀಮಂತರೇನಲ್ಲ.
ಈ ಸಂದರ್ಭ ಸಂಘದ ಅಧ್ಯಕ್ಷ ಲೋಕೇಶ್, ಉಪಾಧ್ಯಕ್ಷ ಲೋಕೇಶ್, ಕಾರ್ಯದರ್ಶಿ ಪ್ರವೀಣ್ ಕುಮಾರ್, ಖಜಾಂಚಿ ದಿನೇಶ್, ಪ್ರಮುಖರಾದ ಮಹೇಶ್, ದೊಡ್ಡಣ್ಣ, ಜಯಣ್ಣ, ರಾಜಣ್ಣ, ಬಸವರಾಜು ಮತ್ತಿತರರು ಪಾಲ್ಗೊಂಡಿದ್ದರು.